ನೋಡಿ, ಹುಡುಕ್ತಾ ಇದ್ದಾರೆ, ಒಳಗೊಳಗೆ ಹೋಗ್ತಾ ಇದ್ದಾರೆ ಇನ್ನು ಪೊದೆಗಳದ್ದು. ಏನಾದರೂ ಸಿಗ್ಬೋದು. ನಿಮಗೆ ತುಂಬ ವರ್ಷ ಆಯ್ತಲ್ಲ, ಮರೆತು ಹೋಗಿರ್ಲೂಬೋದು. ಹಾಗಾಗಿ ಹುಡುಕಾಟ ಜಾರಿಯಲ್ಲಿದೆ. ಯಾವುದಾದ್ರೂ ಒಂದು ತಲೆಬುರುಡೆ ಸಿಕ್ಕರೂ ಸಿಗ್ಬೋದು. ಅದು ಅವನದ್ದೇ ತಲೆಬುರುಡೆಯೋ, ಅವನೇ ಹೂತಾಕಿದ್ದೋ, ಅದು ಕೊಲೆಯಾಗಿ ಹೂತು ಹಾಕಿದ್ದೋ, ಅತ್ಯಾಚಾರ ಆಗಿ ಹೂತು ಹಾಕಿದ್ದೋ, ಅನಾಥ ಶವವೋ ಅಥವಾ ಪ್ರಚಾರಕ್ಕೆ ಮಾಡಿದ್ದೋ, ಎಲ್ಲವೂ ಕ್ರಮೇಣ ವಿಧಿವಿಜ್ಞಾನ ಇಲಾಖೆ, ಪೊಲೀಸರ ತನಿಖೆ ಇವೆಲ್ಲವೂ ಹೇಳಲಿಕ್ಕೆ ನಂತರವೇ ಹೇಳಲಿಕ್ಕೆ ಸಾಧ್ಯ. ಆದರೂ ಕೂಡ ಅದನ್ನು ಕೋರ್ಟ್ ಒಪ್ಪಿಕೊಳ್ಬೇಕು. ಸೌಜನ್ಯ ಪ್ರಕರಣದಲ್ಲೂ ಕೂಡ ಅನೇಕ ಸಾಕ್ಷ್ಯಗಳಿದ್ದರೂ ಕೂಡ ಅದನ್ನು ಪ್ರೂವ್ ಮಾಡುವಲ್ಲಿ ವಿಫಲ ಆಗಿದ್ದಾರೆ.
ಆತ ದಿನಾಂಕಗಳನ್ನು ಅಂದರೆ ಇಸವಿಗಳನ್ನು ಉಲ್ಲೇಖ ಮಾಡಿ ಆತ ನಿಗದಿತವಾಗಿ ಅದರ ಬಗ್ಗೆ ಮಾಹಿತಿಗಳನ್ನು ಆತ ಕೊಟ್ಟಿದ್ದ, ಅದೆಲ್ಲವೂ ಕೂಡ ಅದರಲ್ಲಿ ಇರುವಂಥದ್ದು. ಹಾಗಾಗಿ ಆ ಎಲ್ಲ ಮಾಹಿತಿಗಳ ಅನ್ವಯವಾಗಿ ಆತನಿಗೆ ನೂರಾರು ಪ್ರಶ್ನೆಗಳನ್ನು
ಯಾವ ಚಾನಲ್ ಬ್ರೋ ನೀವು?
Hey, hey, close up, close up, close up, close up. Bro, close up.
ಸ್ಥಳ ಮಹಜರು ಬೋರ್ಡ್ ಕೊಡಂದೆ ಪ್ಲೇಸ್ ಕಾಡ್ತಾ ಇದ್ದಾರೆ. ಪೂರ್ತಿ ಪ್ಲೇಸ್ ಕಾಡ್ತಾ ಕಾಡ್ತಾ
ನೋಡಿ, ಹುಡುಕ್ತಾ ಇದ್ದಾರೆ, ಒಳಗೊಳಗೆ ಹೋಗ್ತಾ ಇದ್ದಾರೆ ಇನ್ನು ಪೊದೆಗಳದ್ದು. ಏನಾದರೂ ಸಿಗ್ಬೋದು. ನಿಮಗೆ ತುಂಬ ವರ್ಷ ಆಯ್ತಲ್ಲ, ಮರೆತು ಹೋಗಿರ್ಲೂಬೋದು. ಹಾಗಾಗಿ ಹುಡುಕಾಟ ಜಾರಿಯಲ್ಲಿದೆ. ಯಾವುದಾದ್ರೂ ಒಂದು ತಲೆಬುರುಡೆ ಸಿಕ್ಕರೂ ಸಿಗ್ಬೋದು. ಅದು ಅವನದ್ದೇ ತಲೆಬುರುಡೆಯೋ, ಅವನೇ ಹೂತಾಕಿದ್ದೋ, ಅದು ಕೊಲೆಯಾಗಿ ಹೂತು ಹಾಕಿದ್ದೋ, ಅತ್ಯಾಚಾರ ಆಗಿ ಹೂತು ಹಾಕಿದ್ದೋ, ಅನಾಥ ಶವವೋ ಅಥವಾ ಪ್ರಚಾರಕ್ಕೆ ಮಾಡಿದ್ದೋ, ಎಲ್ಲವೂ ಕ್ರಮೇಣ ವಿಧಿವಿಜ್ಞಾನ ಇಲಾಖೆ, ಪೊಲೀಸರ ತನಿಖೆ ಇವೆಲ್ಲವೂ ಹೇಳಲಿಕ್ಕೆ ನಂತರವೇ ಹೇಳಲಿಕ್ಕೆ ಸಾಧ್ಯ. ಆದರೂ ಕೂಡ ಅದನ್ನು ಕೋರ್ಟ್ ಒಪ್ಪಿಕೊಳ್ಬೇಕು. ಸೌಜನ್ಯ ಪ್ರಕರಣದಲ್ಲೂ ಕೂಡ ಅನೇಕ ಸಾಕ್ಷ್ಯಗಳಿದ್ದರೂ ಕೂಡ ಅದನ್ನು ಪ್ರೂವ್ ಮಾಡುವಲ್ಲಿ ವಿಫಲ ಆಗಿದ್ದಾರೆ.
ಆತ ದಿನಾಂಕಗಳನ್ನು ಅಂದರೆ ಇಸವಿಗಳನ್ನು ಉಲ್ಲೇಖ ಮಾಡಿ ಆತ ನಿಗದಿತವಾಗಿ ಅದರ ಬಗ್ಗೆ ಮಾಹಿತಿಗಳನ್ನು ಆತ ಕೊಟ್ಟಿದ್ದ, ಅದೆಲ್ಲವೂ ಕೂಡ ಅದರಲ್ಲಿ ಇರುವಂಥದ್ದು. ಹಾಗಾಗಿ ಆ ಎಲ್ಲ ಮಾಹಿತಿಗಳ ಅನ್ವಯವಾಗಿ ಆತನಿಗೆ ನೂರಾರು ಪ್ರಶ್ನೆಗಳನ್ನು.
ಯಾವ ಚಾನಲ್ ಬ್ರೋ ನೀವು?
Hey, hey, close up, close up, close up, close up. Bro, close up.
ಸ್ಥಳ ಮಹಜರು ಬೋರ್ಡ್ ಕೊಡಂದು ಪ್ಲೇಸ್ ಕಾಡ್ತದೆ. ಪೂರ್ತಿ ಪ್ಲೇಸ್ ಕಾಡ್ತದೆ ಕಾಡ್ತದೆ.
ನೋಡಿ, ಹುಡುಕ್ತಾ ಇದ್ದಾರೆ, ಒಳಗೊಳಗೆ ಹೋಗ್ತಾ ಇದ್ದಾರೆ. ಇನ್ನು ಪೊದೆಗಳದ್ದು ಏನಾದರೂ ಸಿಗ್ಬೋದು. ನಿಮಗೆ ತುಂಬ ವರ್ಷ ಆಯ್ತಲ್ಲ, ಮರ್ತು ಹೋಗಿರ್ಲೂಬಹುದು. ಹಾಗಾಗಿ ಹುಡುಕಾಟ ಜಾರಿಯಲ್ಲಿದೆ. ಯಾವುದಾದ್ರೂ ಒಂದು ತಲೆಬುರುಡೆ ಸಿಕ್ಕರೂ ಸಿಗ್ಬೋದು. ಅದು ಅವನದ್ದೇ ತಲೆಬುರುಡೆಯೋ, ಅವನೇ ಹೂತಾಕಿದ್ದೋ, ಅದು ಕೊಲೆಯಾಗಿ ಹೂತು ಹಾಕಿದ್ದು, ಅತ್ಯಾಚಾರ ಆಗಿ ಹೂತು ಹಾಕಿದ್ದು, ಅನಾಥ ಶವವೋ ಅಥವಾ ಪ್ರಚಾರಕ್ಕೆ ಮಾಡಿದ್ದೋ, ಎಲ್ಲವೂ ಕ್ರಮೇಣ ವಿಧಿವಿಜ್ಞಾನ ಇಲಾಖೆ, ಪೊಲೀಸರ ತನಿಖೆ ಇವೆಲ್ಲವೂ ಹೇಳಲಿಕ್ಕೆ ನಂತರವೇ ಹೇಳಲಿಕ್ಕೆ ಸಾಧ್ಯ. ಆದರೂ ಕೂಡ ಅದನ್ನು ಕೋರ್ಟ್ ಒಪ್ಪಿಕೊಳ್ಬೇಕು. ಸೌಜನ್ಯ ಪ್ರಕರಣದಲ್ಲೂ ಕೂಡ ಅನೇಕ ಸಾಕ್ಷ್ಯಗಳಿದ್ದರೂ ಕೂಡ ಅದನ್ನು ಪ್ರೂವ್ ಮಾಡುವಲ್ಲಿ ವಿಫಲ ಆಗಿದೆ.
ಆತ ದಿನಾಂಕಗಳನ್ನ ಅಂದ್ರೆ ಇಸವಿಗಳನ್ನ ಉಲ್ಲೇಖ ಮಾಡಿ ಆತ ನಿಗದಿತವಾಗಿ ಅದರ ಬಗ್ಗೆ ಮಾಹಿತಿಗಳನ್ನ ಆತ ಕೊಟ್ಟಿದ್ದ, ಅದೆಲ್ಲವೂ ಕೂಡ ಅದರಲ್ಲಿ ಆ ಇರುವಂತದ್ದು. ಹಾಗಾಗಿ ಆ ಎಲ್ಲ ಮಾಹಿತಿಗಳ ಅನ್ವಯವಾಗಿ ಆತನಿಗೆ ನೂರಾರು ಪ್ರಶ್ನೆಗಳನ್ನ.
ಬ್ರೋ, ಯಾವ ಚಾನಲ್ ಬ್ರೋ ನೀವು?
Hey, hey, close up, close up, close up, close up. Bro, close up.
ಸ್ಥಳ ಮಹಜರು ಬೋರ್ಡ್ ಕೊಡಂದು ಪ್ಲೇಸ್ ಕಾಡ್ತದೆ. ಪೂರ್ತಿ ಪ್ಲೇಸ್ ಕಾಡ್ತದೆ ಕಾಡ್ತದೆ.